ಉಸ್ತುವಾರಿಯಾಗಿ ಕರೆಕ್ಟ್ ಆಗಿ ನಿಭಾಯಿಸಿದ್ರ?
ಉಸ್ತುವಾರಿ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ ಅವ್ರಿಗೆ.
ನಿಮಗೆ ಕಾಣಿಸ್ತಾ ಇಲ್ವಾ? ಅಲ್ಲಿ ರೂಲ್ಸ್ ಬುಕ್ ಇಲ್ವಾ? ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ಗೆ ಚಪ್ಪಾಳೆ ತಟ್ಲ, ಸಲ್ಯೂಟ್ ಹೊಡಿಲ್ಲ, ಇನ್ನೊಂದ್ ಕಡೆ ಊಟ ಬಿಟ್ಟು ಸಾರಿ ಕೇಳಿಸ್ಕೊಳ್ಳೋದು, ಊಟ ಬಿಟ್ಕೊಂಡು ಕುತ್ಕೊಳ್ಳೋದು ಒಂದು ಇಮೋಷನಲ್ ಬ್ಲಾಕ್ ಮೇಲ್ ಆಗ್ಬಿಡುತ್ತೆ. ಯಾರು ಊಟ ಬಿಟ್ರು ಅಂತಾನೆ ಅರ್ಥ ಆಗಿಲ್ಲ ನಂಗೆ ಅವತ್ತು ಅಶ್ವಿನಿಗೋಸ್ಕರ. ನಾನು ಎಲ್ಲಾ ಮಕ್ಕಳ ನೋಡ್ದಂಗೆ ಹೇಳ್ತೀನಿ ಇವತ್ತು.
ಎಲ್ರಿಗೂ ನಮಸ್ಕಾರ. ಇವತ್ತು ಕಿಚ್ಚ ಸುದೀಪ್ ಅವರಂತೂ ಅಶ್ವಿನಿ ಅವ್ರಿಗೆ ತರಾಟೆಗಂತೂ ಸಿಕ್ಕಾಪಟ್ಟೆ ತಗೊಂಡ್ಬಿಟ್ಟಿದ್ದಾರೆ ಗುರು, ಬೊಂಬಾಟಾಗಿ ಬೈತಾ ಇದ್ದಾರೆ. ಅಶ್ವಿನಿ ಅವರೇ, ಇಲ್ಲಿ ಫೀಮೇಲ್ ಕಾರ್ಡ್ ನ ಪ್ಲೇ ಮಾಡಬೇಡಿ, ಆ ಫೀಮೇಲ್ ಕಾರ್ಡ್ ಏನಾದ್ರೂ ಪ್ಲೇ ಮಾಡೋದಕ್ಕೆ ಹೋದ್ರೆ ಮುಂದಿನ ದಿನಗಳಲ್ಲಿ ಬೇರೆ ಆಗತ್ತೆ ಅನ್ನೋ ತರಕ್ಕೊಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಅದಾದ್ಮೇಲೆ ಏನ್ರಿ ನೀವು ಆ ನೀವು ಊಟ ಮಾಡದೆ ಮಲಿಕೊಳ್ಳೋದಂತೆ, ಆಮೇಲೆ ನಿಮಗೆ ಸಮಾಧಾನ ಮಾಡಿ ಊಟ ಮಾಡಿಸೋದಂತೆ, ಆ ಇಂಥ ಚೀಪ್ ಟ್ರಿಕ್ಸ್ಗಳನ್ನೆಲ್ಲ ಯೂಸ್ ಮಾಡಬೇಡಿ ನೀವು, ಓಕೆನಾ? ಇವೆಲ್ಲ ನಡೆಯಲ್ಲ ಬಿಗ್ ಬಾಸ್ ಮನೇಲಿ, ಇವೆಲ್ಲ ಆಡದೆ ಇರೋ ಅಂತ ಆಗದೆ ಇರುವಂತ ಮಾತು ಅನ್ನೋ ಅರ್ಥದಲ್ಲಿ ಖಡಕ್ಕಾಗಿ ಸುದೀಪ್ ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಯಾರಿಗೆ? ಅಶ್ವಿನಿ ಅವ್ರಿಗೆ. ಅದಾದ್ಮೇಲೆ ಎಲ್ಲೋ ಒಂದು ಕಡೆಗೆ ಅಂದ್ರೆ ನನ್ಗಷ್ಟೇ ಅಲ್ಲದೆ ಇಡೀ ಕರ್ನಾಟಕಕ್ಕೆ ಒಂದು ಡೌಟ್ ಬರ್ತಾ ಇರ್ತಕ್ಕಂಥ ವಿಚಾರಧಾರಣೆ ಏನಪ್ಪಾ ಅಂತ ಅಂದ್ರೆ, ಕಿಚ್ಚ ಸುದೀಪ್ ಅವರು ಓಕೆ ಅಶ್ವಿನಿ ಅವ್ರಿಗೆ ಈಗ ಆ ತರ ಹೇಳಿದ್ರು, ವೆಲ್ ಅಂಡ್ ಗುಡ್, ಓಕೆನಾ? ಆದ್ರೆ ಇದು ಅಶ್ವಿನಿ ಅವರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಮಾತು ಅಂತಕ್ಕಂಥದ್ದನ್ನ ಸುಮಾರು ಜನ ನನ್ನ ವಿಡಿಯೋಗಳಲ್ಲಿ ತಾವೆಲ್ಲರೂ ಯಾರಾದ್ರೂ ಡೌಟ್ ಇದ್ರೆ, ಕ್ವಶನ್ಸ್ಗಳಿದ್ರೆ ದಯವಿಟ್ಟು ನನ್ನ ವಿಡಿಯೋಗಳಲ್ಲಿ ಒಂದ್ಸರಿ ನೋಡಿ, ಓಕೆನಾ? ಬೆಳಗ್ಗೆ ಹಾಕಿರೋ ವಿಡಿಯೋಗಳಲ್ಲಿ ಮತ್ತೆ ಬೆಳಗ್ಗೆ ಎರಡು ವಿಡಿಯೋ ಹಾಕಿದ್ದೇನೆ ನಾನು, ಆ ಎರಡು ವಿಡಿಯೋಗಳಲ್ಲೂ ತಾವು ನೋಡಿ, ಓಕೆನಾ? ಯಾವ ತರ ಸುದೀಪ್ ಅವ್ರಿಗೆ ಅಂದ್ರೆ ಏನ್ ಹೇಳಿದ್ದಾರೆ ವೀಕ್ಷಕರು ಅಂತ ಅಂದ್ಬಿಟ್ಟು. ಸೊ ಆ ತರ ಹೇಳಿದ್ದಾರೆ. ಅಂದ್ರೆ ಇದು ಅಶ್ವಿನಿನ ಬೈದು ಉಳಿಸ್ಕೊಳ್ಳುವಂತ ಪ್ಲಾನು. ಅಶ್ವಿನಿಗೆ ಬೈದ್ರೆ ಇಡೀ ಕರ್ನಾಟಕದ ಜನ ಓಕೆ ಸುದೀಪ್ ಅವ್ರು ಬೈದ್ರು ಅಂತ ಅಂದ್ಕೊಂತಾರೆ. ಸೊ ಹಂಗಂದ್ಕೊಂಡಾದ್ಮೇಲೆ ಅಶ್ವಿನಿ ಅವ್ರನ್ನ this is a last and final warning ಅಂತ ಹೇಳಿ ಉಳಿಸ್ಕೊಳ್ಳುವಂಥದ್ದು ಆಗತ್ತೆ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಅದು ಏನ್ ಕತೆ ಅಂತ. ಬಟ್ ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ಅಶ್ವಿನಿ ಅವರ ವಿರುದ್ಧ ಇದ್ ಕಡೆಗೆ ಎಫ್ ಐ ಆರ್ಗಳ ಮೇಲೆ ಎಫ್ ಐ ಆರ್ ಆಗ್ತಾ ಇದೆ, ತನ್ನ ಸಂಘ ಸಂಸ್ಥೆಯವರೇನೆ ಎಫ್ ಐ ಆರ್ ಆಗ್ತಾ ಇರ್ತಕ್ಕಂಥದ್ದು ಒಂದು. ಇನ್ನು ಅದನ್ನ ಹೊರತುಪಡಿಸಿದ್ರೆ ಸಂಧ್ಯಾ ಅನ್ನೋರೊಬ್ರು ಅವರು ಎಫ್ ಐ ಆರ್ ಹಾಕಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಬಿಗ್ ಬಾಸ್ನ ಒಂದು ವಿಚಾರದಲ್ಲಿ ಒಬ್ರು ಲಾಯರ್ ಅಶ್ವಿನಿ ಅವರ ವಿಚಾರದಲ್ಲಿ ಅಶ್ವಿನಿ ಅವರ ವಿರೋಧವಾಗಿ ಒಬ್ರು ಲಾಯರ್ ಎಫ್ ಐ ಆರ್ ಹಾಕಿದ್ದಾರೆ. ಅದನ್ನ ಹೊರತುಪಡಿಸಿದಾದ ಮೇಲೆ ರಿಷಾ ಅವರ ವಿರುದ್ಧವಾಗಿ ಆ ಯಾರು ನಮ್ಮ ಆರ್ ಎಂ ಸಿ ಮಧು ಅವರು ಅವರು ಕೂಡ ಎಫ್ ಐ ಆರ್ ಹಾಕಿರ್ತಕ್ಕಂಥದ್ದು. So end of moment Bigg Boss ಅನ್ನೋ ಒಂದು ಶೋ ಅನ್ನೋದು ಅಂದ್ರೆ ಏನಿದೆ ಈ ಒಂದು ಶೋನ ಆ ಒಂದು ಇಷ್ಟ ದಿನ ಆ ಶೋಗೊಂದು ಘನತೆ ಗೌರವ ಅನ್ನೋದಿತ್ತು. ಎಲ್ಲೋ ಒಂದು ಕಡೆಗೆ ಈ ನಾಲ್ಕೈದು ಕಂಪ್ಲೇಂಟ್ಗಳಾಯ್ತು. ಮತ್ತೆ ಇನ್ನೊಬ್ರು ಗಿಲ್ಲಿ ವಿರುದ್ಧವಾಗಿ ಅಜ್ಜಿ ಯಾವ್ದೋ ಒಂದು ಗಿಲ್ಲಿ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ರು. ಸೊ ಎಲ್ಲೋ ಒಂದು ಕಡೆಗೆ ಬಿಗ್ ಬಾಸಿನ ಘನತೆ ಗೌರವ ಎಲ್ಲೋ ಒಂದು ಕಡೆಗೆ ಡೌಲ್ ಡಲ್ ಆಗ್ತಾ ಇದೆಯಾ, ಡೌನ್ ಆಗ್ತಾ ಇದೆಯಾ ಅನ್ನೋದು ಒಂದು ಕಾಡುವಂತ ಕ್ವಶನ್ ಆಗಿದೆ. ಇನ್ನು ಅದನ್ನ ಹೊರತುಪಡಿಸಿದ್ರೆ ಏನೀಗ ಅಶ್ವಿನಿ ಅವರು ಇನ್ನೊಂದು ಮತ್ತೊಂದು ನಾನು ಹಂಗೆ ನಾನು ಹಿಂಗೆ ನಾನು ಆ ಸಂಘ ನಾನು ಈ ಸಂಘ ನಾನು ಹೆಂಗ್ ಮಾಡ್ಬಿಡ್ತೀನಿ ಹಂಗ್ ಮಾಡ್ಬಿಡ್ತೀನಿ ಅನ್ನೋದಕ್ಕೆ ಸುದೀಪ್ ಅಣ್ಣನ ಒಂದು ವಿಚಾರದಲ್ಲಿ ಖಡಕ್ ಸೆಗ್ಮೆಂಟ್ ಸಿಕ್ಕಿದೆ, ಓಕೆನಾ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಇವತ್ತಿನಿಂದ ಯಾರೇ ಆದ್ರೂ ಬಿಡಲ್ಲ ನಾನು ಇವತ್ತು ಅಂತ ಅಂದ್ಬಿಟ್ಟು ಸುದೀಪ್ ಅಣ್ಣ ಹೇಳಿರ್ತಕ್ಕಂಥದ್ದು ತಾವೆಲ್ಲರೂ ನೋಡಿರ್ತೀರಿ. ಸೊ ನಾನು ಕೂಡ ವಿಟಿನ ಪ್ಲೇ ಮಾಡಿದ್ದೆ, ಓಕೆನಾ. ಇದು ಕಲರ್ಸ್ ಕನ್ನಡ ಮತ್ತೆ ಜಿಯೋ ಸ್ಟಾರ್ನ ಕೃಪೆ ಆಗಿತ್ತು. ಎಸ್, ಅಂದ್ರೆ ನಾನು ಹೇಳೋದೇನಪ್ಪಾ ಅಂದ್ರೆ ಅಶ್ವಿನಿ ಅವರು ಯಾಕೆ ಈ ತರ ಅಂತ, ಓಕೆನಾ. ಅವರು ನೂರು ಸಿನಿಮಾ ಮಾಡಿದೀನಿ ನಾನು ಅಂತಂದ್ರು. ನಾನು ಯಾವ್ದು ಗುರು ಅದ್ ನೂರು ಸಿನಿಮಾ, ಯಾವ್ದು ಗುರು ಅದ್ ನೂರು ಸಿನಿಮಾ ಹೆಂಗಿರ್ಬೋದು ಅಂದ್ರೆ ಅವ್ರು ಏನ್ ಹೀರೋಯಿನ್ ಆಗಿ ಆಕ್ಟ್ ಮಾಡಿದಾರ ಅಥವಾ ಲೀಡ್ ರೋಲ್ ಆಕ್ಟ್ ಮಾಡಿ ಅಂದ್ರೆ ಸೈಡ್ ಕ್ಯಾರೆಕ್ಟ್ರು ಅಮ್ಮ ಅಕ್ಕ ತಂಗಿ ಆ ತರ ಕ್ಯಾರೆಕ್ಟರ್ ಮಾಡಿದಾರ ಏನಿರ್ಬೋದು ಅನ್ನೋ ಒಂದು ಗೊಂದಲ ಅಂತೂ ಖಂಡಿತವಾಗಿ ಇತ್ತು. ಸೊ ಆ ಗೊಂದಲಕ್ಕೆ ನಾನು ತುಂಬಾ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ಅಶ್ವಿನಿ ಅವರು ಏನೊಂದು ಮೂವತ್ತೈದು ನಲವತ್ತು ಸಿನಿಮಾ ಮಾಡಿರ್ಬೋದು ಅಂತ, ಓಕೆನಾ. ಅದರಲ್ಲಿ seventy to eighty percent movies flop ಇದೆ, ಓಕೆ. ಅದರಲ್ಲಿ ರಾಜಾ ಹುಲಿ ಮತ್ತು ವರದ, ಈ ಕೆಲವೇ ಕೆಲವು ಸಿನಿಮಾಗಳು ಮಾತ್ರ ಈ ಚಿಕ್ಕಪೇಟೆ ಸಾಚಾಗಳು ಅನ್ನೋ ಏನೋ ಐತೆ ಅದೊಂದು ಎಸ್ ನಾರಾಯಣ್ ಅವರು ಮತ್ತು ಜಗ್ಗೇಶ್ ಅವರ ಕಾಂಬಿನೇಷನ್ ಸಿನಿಮಾ, ಸೊ ಅದರಲ್ಲಿ ಆಕ್ಟ್ ಮಾಡಿದ್ದಾರೆ. ಅದೇ ಅಂದರೆ ಕೆಲವೇ ಕೆಲವು ಸಿನಿಮಾಗಳು ಮಾತ್ರ ಹಿಟ್ಟಾಗಿರ್ತಕ್ಕಂಥದ್ದು. ಅದು ಆ ಹೀರೋಗಳ ಮೇಲನೋ ಅಥವಾ ಕತೆಗಳ ಮೇಲೋ ಗೊತ್ತಿಲ್ಲ. ಆದರೆ ಎಂಡ್ ಆಫ್ ಮೂಮೆಂಟು ಅಶ್ವಿನಿ ಅವ್ರು ಏನು ಆಕ್ಟಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ, ದೇವ್ರ ಅಂದರೆ ದೇವ್ರುಗಳ ಸಿನಿಮಾಗಳು ಮಾಡಿದ್ದಾರೆ ಒಂದೆರಡು ಮೂರು, ಇದೆಲ್ಲ ಮಾಡಿದ್ದಾರೆ ಗುರು. ನಾನು ಹೇಳೋದು ನೂರು ಸಿನಿಮಾ ಅಂತ ಅಂತ ಇದ್ರು, ನೂರು ಸಿನಿಮಾ ಅಂತಂದ್ರೆ ಅವ್ರ ಸೀರಿಯಲ್ನು ಸೇರಿಸಿ ಹೇಳಿದಾರೇನೋ ಅಥವಾ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳಲ್ಲಿ ಇಲ್ಲಿ ಬಂದು ಹೋಗೋದನ್ನು ಕೂಡ ಕೌಂಟ್ ಮಾಡ್ಕೊಂಡಿದ್ದಾರೇನೋ ಗೊತ್ತಾಗ್ತಾ ಇಲ್ಲ ನಮ್ಗಂತೂ. ಅದೇ ನಾನು ಹೇಳೋದೇನಪ್ಪ ಅಂದ್ರೆ ಅಶ್ವಿನಿ ಅವರ ಒಂದು ವಿಚಾರದಲ್ಲಿ ಪದೇ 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 ಯಾಕೆ ಈ ತರ ಆಗ್ತಾ ಇದೆ ಅನ್ನೋದು. ಓಕೆ, ಅಶ್ವಿನಿ ಅವ್ರನ್ನ ಈ ಸರಿನೂ ಕೂಡ ಈ ಒಂದು ವಾರನೂ ಕೂಡ ಎಸ್ ಕ್ಯಾಟಗರಿ ಅನ್ನೊಂದು ವಿಚಾರಕ್ಕೆ ಅದಕ್ಕೆ ಧ್ವನಿ ಎತ್ತಲಿಲ್ಲ ಅಂದ್ರೆ ಸುದೀಪಣ್ಣ ಎಸ್ ಕ್ಯಾಟಗರಿ ಅಂದ್ರೆ ಏನು ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ಲಿಲ್ಲ ಅಂದ್ರೆ, ಓಕೆನಾ, ಯಾರು ಅಶ್ವಿನಿ ಅವರು ಇನ್ನೂ ಮುಂದಿನ ದಿನಗಳಲ್ಲಿ ದಂಗೆ ಎದ್ದೇಳುತ್ತೆ, ಇನ್ನೂ ಮುಂದಿನ ದಿನಗಳಲ್ಲಿ. ಈಗ ಯಾಕೆಂದ್ರೆ ನೋಡಿ, ಒಂದು ಇನ್ನೂ ಆ ಎಸ್ ಕ್ಯಾಟಗರಿ ಅಂದ್ರೆ ಏನು, ಈ ಎಸ್ ಸಿ ಎಸ್ ಟಿ ಸಮುದಾಯದವರಾಗ್ಬೋದು ಅಥವಾ ಏನು ಅಂದ್ರೆ ಆ ಒಂದು ಎಸ್ ಕ್ಯಾಟಗರಿ ಅಂತ ಅಂದ್ಬಿಟ್ಟು ಏನ್ ಬರುತ್ತೆ ಆ ಸಮುದಾಯಗಳು ಇನ್ನೂ ರೊಚ್ಚಿಗೆದ್ದಿಲ್ಲ. ಸುದೀಪ್ ಅವರ ಮೇಲೆ ಇರ್ತಕ್ಕಂಥ ಅಗಾಧವಾದ ಗೌರವ ನಂಬಿಕೆಯಿಂದ ಇವತ್ತಿನವರೆಗೂ ರೊಚ್ಚಿಗೆದ್ದಿಲ್ಲ. ಅಕಸ್ಮಾತ್ ಅವ್ರೇನಾದ್ರೂ ರೊಚ್ಚಿಗೆದ್ರು ಅಂದ್ರೆ ಅವ್ರಗಳ ಕಡೆಯಿಂದ ಕಂಪ್ಲೇಂಟ್ಗಳು ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗ್ಬಿಡುತ್ತೆ. ಯಾರ ಮೇಲೆ? ಅಶ್ವಿನಿ ಅವ್ರ ಮೇಲೆ.
ಸೊ ಅಶ್ವಿನಿ ಅವರು ಈ ಒಂದು ವಿಚಾರಕ್ಕೆ ಸ್ಪಷ್ಟನೆ ಕೊಡ್ಲೇಬೇಕಾದಂತ ಅನಿವಾರ್ಯ ಇದೆ. ಯಾಕೆಂದ್ರೆ ಈಗಾಗಲೇ ತಾವೆಲ್ಲರೂ ನಮ್ಮ ಚಾನಲ್ನಲ್ಲಿ ಕೂಡ ನೋಡಿರೋ ಪ್ರಕಾರ ಎರಡು ಮೂರು ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ನಾನೇನೇ ವಿಡಿಯೋ ಮಾಡಿದ್ದೀನಿ. ಓಕೆ, ಮತ್ತೆ ನನಗೂ ಕೂಡ ಒಂದು ಡೌಟ್ ಇರುತ್ತೆ, ಏನು ನಾನೀಗ ಮೂರು ಕಡೆಗೆ ಹೋಗಿದ್ದೀನಿ ಸ್ಟೇಷನ್ಗೆ. ರಾಮನಗರ ಪೊಲೀಸ್ ಸ್ಟೇಷನಲ್ಲಿ ಗಿಲ್ಲಿ ಪರವಾಗಿ ರಿಷಾ ವಿರೋಧವಾಗಿ ಕಂಪ್ಲೇಂಟ್ ಕೊಟ್ಟಾಗ ಇಲ್ಲಿಂದ ರಾಮನಗರಕ್ಕೆ ಹೋಗ್ತೀನಿ. ಸೊ ಅಲ್ಲಿ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತಾರೆ, ಯಾವುದು ಸೈಬರ್ ಕ್ರೈಮ್ನಲ್ಲಿ ಕಂಪ್ಲೇಂಟ್ನ ನಾವು ಲಾಡ್ಜ್ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಕಂಪ್ಲೇಂಟನ್ನ ಲಾಡ್ಜ್ ಮಾಡಲ್ಲ ಅಂತ ಹೇಳಿದ ತಕ್ಷಣ, ಅಂದ್ರೆ ಅವರು ಫಸ್ಟು ಎಸ್ ಪಿ ಆಫೀಸಿಗೆ ಹೋಗಿರ್ತಾರಂತೆ, ಯಾರು ಆರ್ ಎಂ ಸಿ ಮಧು ಅವರು. ಸೊ ಎಸ್ ಪಿ ಆಫೀಸ್ಗೆ ಹೋದಾಗ ಎಸ್ ಪಿ ಆಫೀಸ್ನಲ್ಲಿ ಇಲ್ಲ, ಇಲ್ಲಿ ತಗೊಳ್ಳಲ್ಲ, ಮುಂದೆಗಡೆ ಆಪೋಸಿಟ್ ಅಲ್ಲಿ ಸೈಬರ್ ಕ್ರೈಮ್ ಇದೆ, ಅಲ್ಲಿಗೆ ಹೋಗಿ ಕೊಡ್ಬೇಕು ಅಂತ ಹೇಳ್ತಾರಂತೆ. ಅದಾದ್ಮೇಲೆ ಸೈಬರ್ ಕ್ರೈಮ್ನಲ್ಲಿ ಕೂಡ ತಗೊಳ್ಳಲ್ಲ ಅಂತ ಅಂದ್ರಂತೆ. ಅಂದ್ರೆ ಆ ತಗೊಳ್ಳಲ್ಲ ಅಂದಾಗ ನಾನು ಹೊರಗಡೆ ಇದ್ದೆ, ತಗೊಳ್ಳಲ್ಲ ಅಂತ ಅಂದ್ರು. ಸೊ ಅದಾದ್ಮೇಲೆ ನಾನೇನ್ ಮಾಡ್ತೀನಿ, ಹೋಗಿ ಕೇಳ್ತೀನಿ, ಯಾಕೆ, what is the reason sir, ಏನಕ್ಕೋಸ್ಕರ ತಗೊಳ್ಳಲ್ಲ ಅಂದ್ರಿ ತಾವು ಅಂತ. ಅದಾದ್ಮೇಲೆ ಸರ್ ಇದು ರಾಮನಗರ, ಇದು ನಮ್ಮ ಇದು ರಾಮನಗರ ಡಿಶ್ ತಾಲೂಕು, ನೀವು ಹೇಳ್ತಾ ಇರುವಂಥದ್ದು ಬಿಡದಿ ಜ್ಯೂರಿಸ್ಟೇಷನ್ಗೆ ಬರುತ್ತೆ. ಸೊ ನೀವು ಕಂಪ್ಲೇಂಟ್ ಕೊಡುವಂಥದ್ದೇ ಆಯಿತು ಅಂದ್ರೆ ಬಿಡದಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಯಾಕೆ ಸರ್ ಇಲ್ಲಿ ತಗೊಳ್ಳಲ್ಲ ಅಥವಾ ತಗೋಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ, ಅದು ಇದು what ever ನಾನು ಕೇಳ್ತೇನೆ, ಕಾನೂನಾತ್ಮಕವಾಗಿ ಏನಿದೆ ಅದನ್ನ ನಾನು ಕೇಳ್ತೇನೆ. ಆಮೇಲೆ ಓಕೆ ನಾವು ತಗೊಂತೀವಿ ಆಯ್ತು ಸರ್ ಅಂತಾರೆ. ಅವರು ಕೂಡ ಪ್ರಾಮಾಣಿಕವಾಗಿ ನಾವೇನು ಕೊಟ್ಟಿರ್ತೇವೆ ಅದನ್ನ ಪ್ರಾಮಾಣಿಕವಾಗಿ ಕಂಪ್ಲೇಂಟ್ನ ಅಕ್ಸೆಪ್ಟ್ ಮಾಡ್ತಾರೆ. ಆಮೇಲೆ ವಿಡಿಯೋ ಕೇಳ್ತಾರೆ, ಆ ವಿಡಿಯೋನ ಸಿ ಡಿ ಮೂಲಕ ತಾಂಬಂದು ಕೊಡಿ ನಮಗೆ, ಸಿ ಡಿ ಕೊಡಿ, ಆ ವಿಡಿಯೋ ಏನು ಬಂದಿದೆಯಲ್ಲ ನಿಮಗೆ ಹೊಡೆದಿದ್ದಾರೆ ಅನ್ನೋದು ನೀವು ಆರೋಪ ಮಾಡ್ತಾ ಇದ್ದೀರಲ್ಲ, ಆ ಒಂದು ವಿಚಾರಕ್ಕೆ ತಕ್ಕಂತೆ ಸಿ ಡಿ ಬೇಕು ನಮಗೆ ಅಂತ ಅಂದಾಗ ನಮ್ಮ ಆರ್ ಎಂ ಸಿ ಮಧು ಅವ್ರ ಪಾಪ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡಿ ಸಿ ಡಿ ಮಾಡಿಸ್ಕೊಂಡು ಬರ್ತಾರೆ. ಎಲ್ಲಿಗೆ, ರಾಮನಗರದಲ್ಲೇನೆ ಇಲ್ಲ ಯಾವುದೋ ಒಂದು ಅಂಗಡಿಗೆ ಹೋಗಿ ಆ ಏನು ಆ ಫುಟೇಜಸ್ ಇರುತ್ತಲ್ಲ, ರಿಷ್ ರಿಷಾ ಅವರು ಹೊಡೆದಿರುವಂಥ ಒಂದು ಗಿಲ್ಲಿಗೆ ಹೊಡೆದಿರುವಂಥದ್ದು, ಸೊ ಆ ಒಂದು ಫುಟೇಜಸ್ನ ಅಷ್ಟನ್ನ ಕ್ರ್ಯಾಪ್ ಮಾಡಿಸಿ ಒಂದು ಸಿ ಡಿ ಮಾಡಿಕೊಂಡು ತಾಂಬಂದು ಪೊಲೀಸ್ ಸ್ಟೇಷನ್ಗೆ ಲಾಡ್ಜ್ ಮಾಡಿರ್ತಕ್ಕಂಥದ್ದು ಕಂಪ್ಲೇಂಟ್ನ. ಸೊ ಒಂದು ಎನ್ ಸಿ ಆರ್ ಅಂದರೆ ಆ ಕಂಪ್ಲೇಂಟ್ ನಾವು ಕೊಟ್ಟಿದ್ದೇವೆ ಅನ್ನೋ ಪ್ರೂಫಿಗೋಸ್ಕರ ಒಂದು ಎನ್ ಸಿ ಆರ್ನ ತೊಗೊಂಬಂದ್ವಿ. ಸೊ ಎನ್ ಸಿ ಆರ್ ತೊಗೊಂಬಂದು ತಾವೆಲ್ಲರೂ ಕೂಡ ನೋಡಿದ್ರಿ. ಅದಾದಮೇಲೆ ನಾವೆಲ್ಲರೂ ಕೂಡ ಆ ಒಂದು ವಿಚಾರವಾಗಿ ಮಧು ಅವರ ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತುವಂಥ ಒಂದು ಕೆಲಸ ಮಾಡಿದ್ವಿ. ಮುಂದಾಳತ್ವ ಮಧು ಅವರು ತಗೊಂಡಿದ್ರು. ಅದಾದ್ಮೇಲೆ ಇವರು ಸಂಧ್ಯಾ ಅವರು, ಸಂಧ್ಯಾ ಪವಿತ್ರ ಅವರು, ಅವರು ಕೂಡ ಎಕ್ಸ್ಟ್ರಾ ಕಂಪ್ಲೇಂಟ್ ಅಂದ್ರೆ ರಿಷಾ ಅವರ ಮೇಲೆ, ರಾಶಿಕಾ ಅವರ ಮೇಲೆ, ಮತ್ತೆ ಕಿಚ್ಚ ಸುದೀಪ್ ಅವರ ಮೇಲೆ, ಮತ್ತೆ ಅಶ್ವಿನಿ ಗೌಡ ಅವ್ರ ಮೇಲೆ, ಮೂಲವಾಗಿ ಅಶ್ವಿನಿ ಗೌಡ ಅವ್ರ ಮೇಲೇನೆ ಜಾಸ್ತಿ ಅವರು ಇದನ್ನ ಮಾಡಿದ್ದು, ಅಂದ್ರೆ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಎಫ್ ಐ ಆರ್ ಆಗ್ಲೇಬೇಕು ಅಂತ ಕೂತಿರ್ತಕ್ಕಂಥದ್ದು. ಅದಾದ್ಮೇಲೆ ಅವ್ರದೇ ಸಂಘದ ಒಬ್ರು ಇದು ಸಾರಿ ಸಂಧ್ಯಾ ಅವ್ರದ್ದು ಇನ್ನೂ ಮುಗ್ದಿಲ್ಲ. ಸಂಧ್ಯಾ ಅವ್ರದ್ದು ಅಂತ ಬಂದಾಗ ಮಹಿಳಾ ಆಯೋಗಕ್ಕೆ ಫಸ್ಟ್ ಕಂಪ್ಲೇಂಟ್ ಕೊಡ್ತಾರೆ. ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟ ನಂತರ ಬಂದು ಹೊರಗಡೆಗೆ ಬಂದಂದ್ರೆ ನಾನು ಕೂಡ ಮಹಿಳಾ ಆಯೋಗದ ಒಂದು ನಾಗಲಕ್ಷ್ಮಿ ಮೇಡಮ್ನವ್ರು ಏನಿದ್ದಾರಲ್ಲ, ಸೊ ಅಲ್ಲಿಗೆ ಹೋಗಿ ನಾವು ಕಂಪ್ಲೇಂಟ್ನ ಲಾಡ್ಜ್ ಮಾಡ್ಬಿಟ್ಟು ಬರ್ತೀವಿ. ಕಾವೇರಿ ಬಂದ್ ಭವನದ ಹತ್ರ ಇರ್ತಕ್ಕಂಥ ಮಹಿಳಾ ಆಯೋಗದಲ್ಲಿ ನಮ್ಮ ನಾಗಲಕ್ಷ್ಮಿ ಮೇಡಮ್ನವ್ರಿಗೆ ಕಂಪ್ಲೇಂಟ್ನ ಕೊಟ್ಟಾಗ ನಾನು ಇರ್ತೇನೆ ಜೊತೆಗೆ. ಸೊ ಅದಾದ್ಮೇಲೆ ಮೂರನೇದು ಅಂತ ಬಂದಾಗ ಯಾರು ಇದು Ramanagara D Y S P, ಓಕೆನಾ, ಡಿ ವೈ ಎಸ್ ಪಿ ಅವ್ರಿಗೂ ಕೂಡ ಕಂಪ್ಲೇಂಟ್ನ ಕೊಡುವಂಥ ಕೆಲಸ ಮಾಡ್ತಾರೆ ಸಂಧ್ಯಾ ಅವರು. ಅದನ್ನ ಬಿಟ್ಟು ಬಿಡದಿ ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ನ ಕೊಡುವಂಥ ಕೆಲಸ ಮಾಡ್ತಾರೆ. ಎಫ್ ಐ ಆರ್ ಆಗಲೇಬೇಕು ಅಂತ ಅಂದ್ಬಿಟ್ಟು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಚಾರವಾಗಿ ಎಲ್ಲೋ ಒಂದು ಕಡೆಗೆ ಕಿಚ್ಚ ಸುದೀಪ್ ಅವರ ಒಂದು ಅಭಿಮಾನಿ ಬಳಗ ಏನಿದೆ ಅವರು ತುಂಬಾ ವಲ್ಗರ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ, ತುಂಬಾ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಒಂದು ಇವತ್ತು ಬೆಳಗ್ಗೆ ಹೇಳಿದ್ರು ಅವರು. ಅಂದ್ರೆ ಸ್ಕ್ರೀನ್ ಶಾಟ್ ಎಲ್ಲ ಕಳಿಸಿದ್ದಾರೆ. ಅದಕ್ಕೂ ಕೂಡ ಕಂಪ್ಲೇಂಟ್ನ ನಾನು ಇದನ್ನ ಮಾಡ್ತೇನೆ. ದರ್ಶನ್ ಅವರ ಫ್ಯಾನ್ಸ್ಗಳಿಗೆಲ್ಲರಿಗೂ ಕೂಡ ಯಾವ ತರ ಹೇಳಿದ್ರು ಅದೇ ತರ ಇದು ಆಗ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಓಕೆ, ಅದು ಯಾಕೆಂದ್ರೆ ಕೆಟ್ಟದಾಗ ಮೆಸೇಜ್ ಮಾಡೋರು ಯಾರೇನ ಸಾಚವಾಗಿರೋರಲ್ಲ, ಓಕೆನಾ. ಕೆಟ್ಟದಾಗ ಕಮ್ಮಿ ಮೆಸೇಜ್ ಮಾಡುವಂಥವ್ರ ಒಂದು ವ್ಯಕ್ತಿತ್ವ ಏನು ಅನ್ನೋದನ್ನ ತೋರಿಸುತ್ತೆ. ನೋಡಿ, ನಮ್ಗೆ ಸುದೀಪಣ್ಣ ಮತ್ತೆ ದರ್ಶನ್ ಅವರು ಕಿಚ್ಚ ದಚ್ಚು ಇಬ್ರು ಒಂದ್ ಆಗ್ಬಿಟ್ರೆ ನಮ್ಗಾಗುವಂತ ಆನಂದನೇ ಬೇರೆ, ಓಕೆನಾ. ಕೆಲವ್ರು ಅಂದ್ಕೋಬಹುದು ಅದನ್ನು, ಏ ಇವನ್ ದರ್ಶನ್ ಫ್ಯಾನು ಹಂಗೆ ಅದಕ್ಕೆ ಕಿಚ್ಚ ಸುದೀಪ್ ಬದ್ನೆಕಾಯಿಲ ಏನೂ ಇಲ್ಲಪ್ಪ, ಓಕೆನಾ. ನಾನು ದರ್ಶನ್ ಅವರ ಫ್ಯಾನು, ಅಪ್ಪಟ ಅಭಿಮಾನಿ. ಆದ್ರೆ ಕಿಚ್ಚ ಸುದೀಪ್ ಅವ್ರನ್ನ ಮತ್ತೆ ದರ್ಶನ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಂಡ್ ಕೊಡುವಂತ ಕೆಲಸ ಮಾಡಲ್ಲ. ಈಗ ದರ್ಶನ್ ಅವ್ರ ಫ್ಯಾನ್ಸ್ಗಳು ಎಲ್ಲ ಪರೋಡಿಗಳು, ಅನ್ಎಜುಕೇಟೆಡ್ಸು ಹಾಗೆ ಹೀಗೆ ಅಂತ ಹೇಳುವಂತ ಕೆಲವು ಮಾಧ್ಯಮಗಳಿಗೆ ಈಗ ನಾನು ಕೇಳ್ತಕ್ಕಂಥದ್ದು, ಸಂಧ್ಯಾ ಅವ್ರ ಮೇಲೆ ತುಂಬಾ ಇದನ್ನ ಮಾಡ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಕೂಡ ಕಾನೂನಾತ್ಮಕವಾಗಿ ನಾನು.